ನಾನು ಹಿಂದೆ ಇದೇ ತರಗತಿಯನ್ನ ಮಾಡಿದಾಗ 1000ಕ್ಕೂ ಮಿಕ್ಕ ಜನ ನನಗೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ, ಓ ನಾನು ಅದನ್ನು ಸಾಧನೆ ಮಾಡಿದೆ, ಇದನ್ನು ಸಾಧನೆ ಮಾಡಿದೆ ಅಂತ. ಹಾಗಾದ್ರೆ ಏನು ಅವರೆಲ್ಲ ಸಾಧನೆ ಮಾಡಿರೋದು ಅವರ ಮಾತಿನಲ್ಲೇ ಕೇಳಬೇಕು ಅಂತಂದ್ರೆ, ನೋಡಿ, ನಾವು ಸಾಮಾನ್ಯವಾಗಿ ಪ್ರತಿಯೊಬ್ರು ಕೂಡ ಧ್ಯಾನ ಮಾಡ್ತಾನೆ ಇರ್ತೀವಿ, ಹೌದಲ್ವಾ? Meditation. ಆ Meditation ಮಾಡುವಾಗ ಕೂಡ ಎಲ್ಲರೂ ಕೇಳೋದು ಒಂದೇ ಒಂದು ಪ್ರಶ್ನೆ, ಸರ್ ನಮ್ಗೆ ಒಂದು ಕಾನ್ಸಂಟ್ರೇಷನ್ನೇ ಬರ್ತಾ ಇಲ್ಲ, Meditation ಮಾಡೋಕೋಯ್ತು ಅಂದ್ರೆ ಮೈಂಡ್ ಡಿಸ್ಟರ್ಬ್ ಆಗುತ್ತೆ, ಸಾಮಾನ್ಯವಾಗಿ ಕೇಳೋ ಪ್ರಶ್ನೆ. ಅದಕ್ಕೆ ಈ ಪೆಂಡುಲಂ ಒಂದು ಸಾಧನ. ಆಮೇಲೆ ಹಿಂದಿನ ಕಾಲದಲ್ಲಿ ನೀವು ಟಿವಿಗಳಲ್ಲಿ ನೋಡಿರ್ಬೋದು, ಹಿಪ್ನಾಟಿಸಮ್, ಸಂಮೋಹನ ವಿದ್ಯೆ ಮಾಡ್ಬೇಕಾದ್ರೆ ಪೆಂಡುಲಮ್ಮನ್ನ ಉಪಯೋಗಿಸ್ತಾ ಇದ್ರು. ಒಬ್ಬ ವ್ಯಕ್ತಿಯನ್ನ ಒಂದು ಸುಖಾಸನದಲ್ಲಿ ಕೂರಿಸ್ಬಿಟ್ಟು ಪೆಂಡುಲಮ್ನ ಹೀಗೆ ಮೂವ್ ಮಾಡ್ತಾ ಇದ್ದಾಗ ಆ ಮನುಷ್ಯ ನಿದ್ದೆಗೆ ಹೋಗ್ತಾ ಇದ್ದ. ಆವಾಗ ಅವನ ಮನಸ್ಸನ್ನ ಉಪಯೋಗಿಸ್ಕೊಂಡು ಬೇರೆ ಬೇರೆ ಚಮತ್ಕಾರಿಕ ವಿದ್ಯೆಗಳನ್ನ ಹೇಳ್ಕೊಡ್ತಾ ಇದ್ರು ಒಂದ್ ಕಾಲದಲ್ಲಿ. ಇವತ್ತು ಅದೇ ಸಂಮೋಹನ ವಿದ್ಯೆ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಸಹಾಯಕ ಪೂರಕ ಚಿಕಿತ್ಸೆಯಾಗಿ ಮುಂದುವರಿತಾ ಇದೆ. ಆಮೇಲೆ ಎಷ್ಟೋ ಸತಿ ಈ ಟ್ಯಾರೆಟ್ ಕಾರ್ಡು, ಆಮೇಲೆ ಕ್ರಿಸ್ಟಲ್ಗಳನ್ನ ಉಪಯೋಗಿಸ್ಕೋತೀವಿ ಚಿಕಿತ್ಸೆಗೆ. ಅದು ಉಪಯೋಗಿಸ್ತಾ ಉಪಯೋಗಿಸ್ತಾ ನೆಗೆಟಿವ್ ಎನರ್ಜಿಯನ್ನ ಹೀರ್ಕೊಂಡು ಅದು ಶಕ್ತಿ ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಇದೇ ಪೆಂಡುಲಮ್ಮನ್ನ ಉಪಯೋಗಿಸ್ಕೊಂಡು ಚಾರ್ಜ್ ಮಾಡಬಹುದು, ಅದರ ಶಕ್ತಿಯನ್ನ ಉದ್ದೀಪನಗೊಳ್ಳಬಹುದು. ಇನ್ನೊಂದು ನಿಮ್ಗೆಲ್ಲ ಗೊತ್ತಿರುವಂತಹ ವಿದ್ಯೆ ಪಿರಮಿಡ್. ಎಷ್ಟು ದೊಡ್ಡ ಪಿರಮಿಡ್ ಇರಬಹುದು, ಆ ಪಿರಮಿಡ್ ಬಳಕೆ ಆಗ್ತಾ ಆಗ್ತಾ ಅದ್ರ ಸುತ್ತಲೂ ಕೂಡ ಕಣ್ಣಿಗೆ ಅಗೋಚರವಾದಂತಹ ನೆಗೆಟಿವ್ ಎನರ್ಜಿ ಆವರಿಸ್ಕೊಂಡ್ಬಿಟ್ಟಿರುತ್ತೆ. ಅಂತ ಟೈಮಲ್ಲೂ ಕೂಡ ಈ ಪೆಂಡುಲಮ್ ಅನ್ನ ಉಪಯೋಗಿಸ್ಕೊಂಡು ಆ ಪಿರಮಿಡ್ ಅನ್ನ ಚಾರ್ಜ್ ಮಾಡಬಹುದು. ಫೈನಾನ್ಷಿಯಲ್ ಪ್ರಾಬ್ಲಮ್, ಯಾರಿಗೋ ದುಡ್ಡು ಕೊಟ್ಟಿರ್ತೀವಿ ಅಥವಾ ಕೊಡಕ್ಕಿಂತ ಮುಂಚೆನೆ ಪೆಂಡುಲಮ್ ಚೆಕ್ ಮಾಡಿ ಈ ವ್ಯಕ್ತಿಗೆ ಕೊಟ್ರೆ ಒಳ್ಳೇದಾ ಅಥವಾ ವಾಪಸ್ ಕೊಡ್ತಾನ ಇಲ್ವಾ ಮುಂಚೆ ಚೆಕ್ ಮಾಡ್ಬೋದು. ಅಥವಾ ಕೊಟ್ಬಿಟ್ಟು ಕೆಲವೊಂದು ಸಂದರ್ಭದಲ್ಲಿ ಬರುತ್ತೆ ಬರುತ್ತೆ ಅಂತ ಕಾಯ್ತಾ ಕೂತಿರ್ತೀವಿ, ಆದ್ರೆ ಅದು ಬರುತ್ತೋ ಇಲ್ವೋ ನಮ್ಗೆ ಗೊತ್ತಿರೋದಿಲ್ಲ, ನಮ್ಮ ನಂಬಿಕೆ ಗಾಢವಾಗಿರುತ್ತೆ, ಆದ್ರೆ ಡೌಟು. ಅಂತಹ ಒಂದು ಅನುಮಾನದ ಸಂದರ್ಭಗಳಲ್ಲಿ ಕೂಡ ಪೆಂಡುಲಮ್ ನಮಗೆ ಸಹಾಯ ಮಾಡ್ತಾ ಹೋಗುತ್ತೆ. ಬಹಳ ಮುಖ್ಯವಾಗಿ ನಮ್ಮ ಮಕ್ಕಳು ಅಲ್ವಾ, ಮಕ್ಕಳು ಓದ್ತಾ ಇರ್ತಾರೆ, ಗ್ರಾಸ್ಪಿಂಗ್ ಪವರ್ ಇರೋದಿಲ್ಲ, ಅದಕ್ಕೆ ಕಾರಣಗಳು ನಾನಾ ತರ ಇರಬಹುದು. ಆದ್ರೆ ಈ ಅತೀಂದ್ರಿಯ ವಿದ್ಯೆ ಎಷ್ಟು ಹೆಲ್ಪ್ ಮಾಡುತ್ತೆ ನಮ್ಗೆ ಈ ಪೆಂಡುಲಮ್ ಅಂತಂದ್ರೆ, ಮಕ್ಕಳ ಆ ಓದುವಿಕೆಯ ಗ್ರಾಸ್ಪಿಂಗ್ ಪವರ್ನು ಕೂಡ ನಾವು ಇನ್ಕ್ರೀಸ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇದೇನು ಗೂಗಲ್ ಡ್ರೈವ್ ಅಲ್ಲ, ಅಥವಾ ಒಂದು ಎಕ್ವಿಪ್ಮೆಂಟ್ ಅಲ್ಲ, ಮಿಷನ್ ಅಲ್ಲ, ಅಥವಾ ರೇಡಿಯೋ ಆಕ್ಟಿವ್ ರೇಸ್ ಕೂಡ ಇದರಿಂದ ಹೊರ ಹೊಮ್ಮೋದಿಲ್ಲ. ಬಟ್ ಆದ್ರೆ ಹೆಂಗೆ ಮಕ್ಕಳ ಗ್ರಾಸ್ಪಿಂಗ್ ಪವರ್ನ ಇಂಪ್ರೂವ್ ಮಾಡುತ್ತೆ ಅಂತಂದ್ರೆ ಅದಕ್ಕೆ ಉತ್ತರ ಕ್ವಾಂಟಮ್ ಫಿಸಿಕ್ಸ್. ಕ್ವಾಂಟಮ್ ಫಿಸಿಕ್ಸ್ ಏನ್ ಹೇಳುತ್ತೆ? Everything is made of vibration ಅಲ್ವಾ, ತರಂಗಗಳಿಂದ. ಹಾಗಾಗಿ ನಾವು ಏನು ಆಲೋಚನೆ ಮಾಡ್ತೀವಲ್ಲ ಅದು ಕೂಡ ಒಂದು ತರಂಗಗಳು. ಪ್ರತಿಯೊಂದು ಆಲೋಚನೆ ಅದ್ರ ಜೊತೆ ಒಂದು ಎಮೋಷನ್ ಸೇರಿಸಿದಾಗ, ಭಾವನೆಗಳನ್ನ ಸೇರಿಸಿದಾಗ ಇನ್ನ ಪವರ್ಫುಲ್ ಫ್ರೀಕ್ವೆನ್ಸಿ. ಹಾಗೆ ಆಲೋಚನೆ, ಭಾವನೆ ಜೊತೆಗೆ ದೃಶ್ಯೀಕರಣ, ಮೈಂಡ್ ಅಲ್ಲಿ ವಿಜುವಲೈಸ್ ಮಾಡ್ಕೊಂಡಾಗ ಇನ್ನ ಪವರ್ಫುಲ್, ದೇವ್ರಿಗಿಂತ ಪವರ್ಫುಲ್. ಆ ಮೂರನ್ನು ಸೇರಿಸಿ ಮಾಡುವಂತಹ ವಿದ್ಯೆನೇ ಈ ಪೆಂಡುಲಮ್ ಡೌಸಿಂಗ್. ಯಾಕೆ ಪೆಂಡುಲಮ್ನ ಓಲಾಡುವಿಕೆ ಅಂತ ಹೇಳೋದಿಲ್ಲ, ಡೌಸಿಂಗ್ ಅನ್ನೋ ಪದವನ್ನು ಉಪಯೋಗಿಸ್ತಾರೆ. ಪೆಂಡುಲಮ್ ಅನ್ನ ಉಪಯೋಗಿಸ್ಕೊಂಡು ಕೆಲವೊಂದು ನಿಗೂಢ ವಸ್ತುಗಳನ್ನ ಪತ್ತೆ ಮಾಡಬಹುದು, ನಿಗೂಢ ವಿಷಯಗಳನ್ನ ತಿಳ್ಕೋಬಹುದು, ನಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನ ನಿಖರವಾಗಿ ಪತ್ತೆ ಮಾಡಬಹುದು. ಅಷ್ಟೇ ಅಲ್ಲ, ಕೆಲವೊಂದು ವ್ಯಕ್ತಿಗಳ ಮನಸ್ಸಿನ ಮೇಲೆ ಕೂಡ ಪರಿಣಾಮವನ್ನ ಮಾಡಬಹುದು. ನೋಡಿ, ಮಕ್ಕಳು ಆಯ್ತು, ಇನ್ ಮಕ್ಕಳು ಬರೀ ಓದೋದು ಒಂದೇ ಆಯ್ತಾ? ಮಕ್ಕಳು ಹೆಲ್ತ್ ಇಶ್ಯೂಸ್ ಆದ್ರೆ ಏನ್ ಮಾಡೋದು? ಯಾವ್ದೋ ಒಂದು ಕೆಳಗ್ ಬಿದ್ದು ಬಂದಿರ್ತಾರೆ, ಕಾಲಲ್ಲಿ ರಕ್ತ ಬರ್ತಿರುತ್ತೆ, ಇರುತ್ತೆ ಮಾಡರ್ನ್ ಮೆಡಿಸಿನ್ ಬೇಕಾದಷ್ಟು ಇರುತ್ತೆ, ಸ್ಪ್ರೇಗಳಿರುತ್ತೆ, ಆಂಟಿಬಯೋಟಿಕ್ ಇರುತ್ತೆ, ಆಯಿಂಟ್ಮೆಂಟ್ ಇರುತ್ತೆ, ಎಲ್ಲ ಇರುತ್ತೆ. ಅದನ್ನು ಮೀರಿ ಇದು ಕೆಲಸ ಮಾಡ್ತಾ ಹೋಗ್ತಾ ಇರುತ್ತೆ. ಎಷ್ಟೋ ಸತಿ ನೀವು ಕೇಳಿರ್ತೀರ, ನಮ್ಮ ಭಾರತದಲ್ಲೇ ಟಚ್ ಹೀಲಿಂಗ್ ಬಗ್ಗೆ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. Reiki, pranic healing, touch healing. ಕ್ರೈಸ್ತ ಮುಟ್ಟೆ ಅವನು ಗುಣಪಡಿಸ್ತಾ ಇದ್ದ, ಬುದ್ಧ ಅವನ ಕೈ ತಲೆ ಮೇಲೆ ಇಟ್ಟರೆ ಸಾಕು ಆರೋಗ್ಯ ಸರಿ ಹೋಗ್ತಾ ಇತ್ತು. ಅದೇ ರೀತಿ ಪೆಂಡುಲಂ ಕೂಡ ಒಂದು ಮಗುವಿನ ಆರೋಗ್ಯಕ್ಕೆ ಕೂಡ ನಾವು ಇದರಿಂದ ಟ್ರೀಟ್ ಮಾಡ್ತಾ ಹೋಗ್ಬೋದು. ಅದನ್ನೆಲ್ಲ ಕೂಡ ನೀವು 3 ದಿವಸದಲ್ಲಿ ನೀವು ಕಲಿಬಹುದು. ಆಯ್ತು, ಇನ್ನು ಮದುವೆ ವಿಷಯಕ್ಕೆ ಬರೋಣ. ಮದುವೆ ವಿಷಯ ಗಂಡು ಹೆಣ್ಣು ಬಂದಾಗ ಅವರಾಗೇ ಪ್ರೀತಿ ಮಾಡ್ಕೊಂಡಾಗ ಅದೊಂಥರ. ಆದರೆ ವರಸಾಮ್ಯದ ವಿಷಯ ಬಂದಾಗ ಆ ಹುಡುಗನ ಬಗ್ಗೆ ನೀವು ಯಾರನ್ನಾರು ಕೇಳ್ತೀರಾ ಅಂತ ಇಟ್ಕೊಳ್ಳಿ, ಅವ್ನು ಒಳ್ಳೆಯವನೋ ಕೆಟ್ಟವನೋ, ಅವನ ಫ್ರೆಂಡ್ಸ್ಗಳು ನಿಮಗೆ ಅದನ್ನ ಬಾಯ್ಬಿಟ್ಟು ಹೇಳ್ತಾರ? ಖಂಡಿತ ಹೇಳೋದಿಲ್ಲ. ಯಾಕಂದ್ರೆ ಒಂದು ಮದುವೆನ ಸಪೋರ್ಟ್ ಮಾಡ್ತಾರೆ ವಿನಃ ಯಾರು ಬ್ರೇಕ್ ಮಾಡಕ್ ಇಷ್ಟಪಡಲ್ಲ. ಹಾಗಾಗಿ ಅವನು ಕುಡ್ಕಾನೇ ಇರ್ಬೋದು, ಕೆಟ್ಟವನೇ ಇರ್ಬೋದು, ಯಾರು ಕೂಡ ಅದು ಇದ್ದಿದ್ದನ್ನಿದ್ದಂಗೆ ಹೇಳೋದಿಲ್ಲ. ಹಾಗಾಗಿ ಯಾರನ್ನ ನಂಬೋದು ಅಂತ ಟೈಮಲ್ಲಿ ನೋಡಿ ಪೆಂಡಲಂ ನಿಮ್ ಸಹಾಯಕ್ಕೆ ಬರುತ್ತೆ. ಪೆಂಡಲಂನ ಕೇಳಿ ಅದು ಹೇಗೆ ಕೇಳೋದು 3 ದಿವಸದ ತರಗತಿಯಲ್ಲಿ ನೀವು ಕಲಿತಾ ಬರ್ತೀರಾ. ಆಯ್ತು, ಗಂಡ ಹೆಂಡತಿ ಒಳ್ಳೆ ಓದಿರ್ತೀವಿ, IT ಬಿಟಿಲಿ ವರ್ಕ್ ಮಾಡ್ತಾ ಇರ್ತೀವಿ, ದುಡ್ಡು ಇರುತ್ತೆ, ಸೈಟ್ ಪರ್ಚೇಸ್ ಮಾಡಬೇಕು. ಇದು ಒಂದೊಂದು ಸೈಟು 10-20 ಜನಗಳಿಗೆ ಮಾರಾಟ ಆಗ್ತಾ ಇರುತ್ತೆ, ಫೇಕ್ ಅಂತ ಗೊತ್ತಾಗೋದಿಲ್ಲ, ಎಲ್ಲ ಡಾಕ್ಯುಮೆಂಟ್ಗಳು ಕೂಡ ಕರೆಕ್ಟ್ ಆಗಿರುತ್ತೆ. ಅಂತಹ ಸಂದರ್ಭದಲ್ಲೂ ಕೂಡ ನಾವು ಪೆಂಡಲನ್ನ ನಿಖರವಾಗಿ ಉಪಯೋಗಿಸಿದಾಗ ಆ ಸೈಟ್ ನ ಪರ್ಚೇಸ್ ಮಾಡಬಹುದಾ ಬೇಡವಾ, ಆ ಭೂಮಿಗೆ ನಾನು ಹಾಕೋದ್ರಿಂದ ನನಗೆ ಆದಾಯ ಬರುತ್ತಾ, ಅದನ್ನು ಕೂಡ ಪತ್ತೆ ಮಾಡಬಹುದು. ಆಯ್ತು, ಇದೆಲ್ಲ ನಮಗಾಯ್ತು, ನಮ್ಮ ಸುತ್ತಮುತ್ತಲಿನಾಯ್ತು. ಮಗ ಅಮೆರಿಕಾದಲ್ಲಿ ಓದ್ತಾ ಇರ್ತಾನೆ, ಅವನ ಆರೋಗ್ಯಕ್ಕೆ ಏನೋ ತೊಂದರೆ ಇರುತ್ತೆ, ಹೀಲಿಂಗ್ ಮಾಡಬೇಕು. ಹೇಗ್ ಮಾಡೋದು ನೋಡಿ, ಪೆಂಡಲಮ್ಮನ್ನ ಉಪಯೋಗಿಸ್ಕೊಂಡು ಡಿಸ್ಟೆನ್ಸ್ ಹೀಲಿಂಗ್ ಕೂಡ ಮಾಡ್ಬೋದು. ಬರೀ ಬೇರೆ ದೇಶ ಅಂತಾನೆ ಅಲ್ಲ, ಬೇರೆ ಊರಿನಲ್ಲಿದ್ದಾಗೂ ಕೂಡ ಮಾಡ್ಬೋದು. ಅಥವಾ ಮನೆಯಲ್ಲಿ ನೀವು ಇರ್ತೀರಾ, ಗಂಡ ಆಫೀಸ್ಗೆ ಹೋಗಿರ್ತಾನೆ, ಅವನ ಆರೋಗ್ಯ ಸರಿ ಇರೋದಿಲ್ಲ, ಅಂಥವ್ರು ಕೂಡ ನೀವು ಹೀಲಿಂಗ್ ಮಾಡ್ಬೋದು. ಅಥವಾ ನಿಮ್ಮ ಬಂಧು ಬಾಂಧವರು ಏನಾದ್ರು ತೊಂದರೆ ಸಿಕ್ಕಾಕೊಂಡಿರ್ತಾರೆ, ಆರೋಗ್ಯದ ತೊಂದರೆ, ಅಂಥವ್ರಿಗೂ ಕೂಡ ನೀವು ಹೀಲ್ ಮಾಡಬಹುದು. ಈ ತರ ಪಟ್ಟಿ ಬೆಳೀತಾ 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 ಹೋಗ್ತಾ ಇರುತ್ತೆ.